ಈಗ ಉದಾಹರಣೆಗೆ ಒಂದು ಉದಾಹರಣೆ ಹೇಳ್ತೀನಿ. ನಮಗ್ ಗೊತ್ತು ಸುಳ್ಳು ಹೇಳ್ಬಾರ್ದು ಅನ್ನೋದು, ಇಲ್ಲವೇ ಕಳ್ಳತನ ಮಾಡಬಾರ್ದು ಅಂತ ಗೊತ್ತಿದೆ. ಅಪ್ಪ ಅಮ್ಮ ಯಾರು ಹೇಳ್ತಾರೆ, ಏ ನೋಡು ಅವ್ರು ಬರ್ತಾರೆ, ಆದ್ರೆ ನಿಜ ಹೇಳ್ಬೇಡ, ಸುಳ್ಳು ಹೇಳು ಅಂತ. ಒಂದು ಕಡೆ ನಿಮ್ಮ ಮನಸ್ಸು ಅಲ್ಲಿ ಪರೀಕ್ಷೆ ಮಾಡ್ತದೆ. ಈಗ ನಾನು ತಂದೆ ತಾಯಿಗಳ ಮಾತು ಕೇಳಬೇಕಾ, ಇಲ್ಲ ನಾನು ದೇವರ ಮಾತಿಗೆ ಮರ್ಯಾದೆ ಕೊಡ್ಬೇಕಾ? ದೇವರು ಯಾವಾಗಲೂ ಕೂಡ ಖಂಡಿತ ಅದು ಯಾರೇ ಆಗಿರಲಿ ಸತ್ಯದ ಪರವಾಗಿ ಮಾತನಾಡುತ್ತದೆ ಹೊರತು ಸುಳ್ಳಿನ ಪರವಾಗಿ ಮಾತನಾಡಲ್ಲ. ನನ್ನ ಸ್ನೇಹಿತ, ನನ್ನ ಬಂಧು, ನನ್ನ ತಂದೆ ತಾಯಿ, ನನ್ನವರು, ಅದಕ್ಕೆ ನಾನು ಸುಳ್ಳು ಹೇಳ್ಬೋದು, ಮೋಸ ಮಾಡ್ಬೋದು, ವಂಚನೆ ಮಾಡ್ಬೋದು, ಇಲ್ಲ. ನಾವು ಅದು ಯಾರು ಹೇಳ್ತಾ ಇದ್ದಾರೋ ಮುಖ್ಯ ಅಲ್ಲ, ಅವ್ರು ಏನ್ ಹೇಳ್ತಾ ಇದ್ದಾರೋ ಕೂಡ ಮುಖ್ಯನೇ. ಅವರಿಗೆ ನೇರವಾಗಿ ನಾವು ಹೇಳ್ಬೋದು, ಇದು ತಪ್ಪು ಎಂದು ಬೈಬಲ್ ಹೇಳುತ್ತದೆ, ತಪ್ಪು ಎಂದು ದೇವರು ಹೇಳ್ತಾರೆ, ಆದ್ರಿಂದ ನಾವು ಅದನ್ನು ಮಾಡಬಾರ್ದು. ಓಕೆ, ದೇವ್ರ ವಾಕ್ಯ ಹೇಳುತ್ತದಲ್ಲ, ಯಾವನಾದರೂ ಒಂದು ವೇಳೆ ನನ್ನನ್ನ ಬಿಟ್ಟು, ತಂದೆ ತಾಯಿಯನ್ನಾಗಲಿ ಒಂದು ವೇಳೆ ಅವರು ಬಿಟ್ಟು, ದೇವರನ್ನ ಬಿಟ್ಟು, ಸತ್ಯವನ್ನ ಬಿಟ್ಟು ಏನಾದರೂ ಹೋದ್ರೆ ಅವನು ನನಗೆ ಯೋಗ್ಯನಲ್ಲ. ನೇಗಿಲಿನ ಮೇಲೆ ಕೈ ಹಾಕಿ ಹಿಂತಿರುಗಿ ನೋಡಿದವನು ನನಗೆ ಯೋಗ್ಯನಲ್ಲ. ಅದರ ಅರ್ಥ ನನ್ನನ್ನು ಹಿಂಬಾಲಿಸಲಿಕ್ಕೆ ಬಂದು ಹಿಂಜರಿದು ಹೋಗುವಂತವರು ನನಗೆ ಯೋಗ್ಯರಲ್ಲ ಎಂದು ಯೇಸಪ್ಪ ಹೇಳ್ತಾ ಇದ್ದಾರೆ.